ನಮಸ್ಕಾರ job news ವೀಕ್ಷಕರೇ, ನಾನು ರಾಮಸ್ವಾಮಿ ಹುಲಕೋಡು. ಕರ್ನಾಟಕ ಲೋಕಸೇವಾ ಆಯೋಗ ಜುಲೈ ಆರರಂದು ಮುನ್ನೂರ ಎಂಬತ್ನಾಲ್ಕು ಕೆಎಎಸ್ ಹುದ್ದೆಗಳ ನೇಮಕಾತಿಗೆ ಸಂಬಂಧಿಸಿದ ಹಾಗೆ ತಿದ್ದುಪಡಿ ಅಧಿಸೂಚನೆ ಪ್ರಕಟಿಸಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಇದು ಮೂರನೇ ತಿದ್ದುಪಡಿ ಅಧಿಸೂಚನೆಯಾಗಿತ್ತು. ಇದರೊಳಗೆ ಏನ್ ಮಾಡಿದ್ರು ಈ ತಿದ್ದುಪಡಿ ಅಧಿಸೂಚನೆಯಲ್ಲಿ ಮುಖ್ಯವಾಗಿ ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನ್ ಹುದ್ದೆಗಳ ನೇಮಕಾತಿಯಲ್ಲಿ ಭಾಗವಹಿಸಿದ್ದ ಅಭ್ಯರ್ಥಿಗಳಿಗೆ ಮತ್ತೊಮ್ಮೆ ಅರ್ಜಿ ಸಲ್ಲಿಸಲು ಅವಕಾಶ ಮಾಡಿಕೊಟ್ಟಿದ್ರು. ಸ್ನೇಹಿತರೆ, ಜುಲೈ ಆರರಂದು ಈ ತಿದ್ದುಪಡಿ ಅಧಿಸೂಚನೆ ಪ್ರಕಟಿಸಿ ಪ್ರಕಟಗೊಂಡಿತ್ತು. ಜುಲೈ ಆರರಿಂದಲೇ ಅರ್ಜಿ ಸಲ್ಲಿಕೆ ಪ್ರಕ್ರಿಯೆಗೆ ಅವಕಾಶ ಮಾಡಿಕೊಡಲಾಗಿದೆ ಎಂದು ತಿಳಿಸಲಾಗಿತ್ತು. ಸ್ನೇಹಿತರೆ, ಆದ್ರೆ ಬಹಳಷ್ಟು ಮಂದಿ ಜುಲೈ ಆರು ಮತ್ತು ಏಳರಂದು ಕೆಪಿಎಸ್ಸಿ ವೆಬ್ಸೈಟ್ ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಯತ್ನಿಸಿದಾಗ ಅವರಿಗೆ ಲಿಂಕ್ ಲಭ್ಯವಿರಲಿಲ್ಲ. ಈ ಬಗ್ಗೆ ಅನೇಕರು ನಮಗೆ ದೂರಿದ್ರು, ಕೆಪಿಎಸ್ಸಿಗೂ ದೂರಿದ್ರು, ನಮ್ಮ ಈ ಹಿಂದಿನ ವಿಡಿಯೋ ಕಾಮೆಂಟ್ ನಲ್ಲಿ ಈ ಬಗ್ಗೆ ಪ್ರಶ್ನೆ ಮಾಡಿದ್ರು, ಯಾಕೆ ಆಗ್ತಾ ಇಲ್ಲ ಅಂತ ಹೇಳಿ. ಸೊ ಈಗ ನಾವು ಕೆಪಿಎಸ್ಸಿಗೆ ಈ ಬಗ್ಗೆ ನಾವು ಕೂಡ ಆ ಒಂದು ದೂರನ್ನ ಸಲ್ಲಿಸಿದ್ವಿ. ಇಂದಿನಿಂದ ಅಂದ್ರೆ ಜುಲೈ ಎಂಟರಿಂದ ಈ ಸಮಸ್ಯೆ ಬಗೆಹರಿದಿದೆ. ಈ ತಾಂತ್ರಿಕ ದೋಷ ಏನಿತ್ತು ಅದನ್ನ ಬಗೆಹರಿಸಿದ್ದಾರೆ. ಇಂದಿನಿಂದ ಅಂದ್ರೆ ಜುಲೈ ಎಂಟರಿಂದ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದಾಗಿದೆ. ಅದಕ್ಕೆ ಲಿಂಕ್ ಲಭ್ಯ ಇದೆ. ಯಾರೆಲ್ಲ ಆಸಕ್ತರಿದ್ದೀರಿ, ಎರಡ್ ಸಾವಿರದ ಹದಿನೆಂಟನೇ ಸಾಲಿನ ಗೆಜೆಟೆಡ್ ಪ್ರೊಬೇಷನ್ ಹುದ್ದೆಗಳ ನೇಮಕಾತಿಯಲ್ಲಿ ಭಾಗವಹಿಸಿದ ಅಭ್ಯರ್ಥಿಗಳು, ಇವರಿಗೆ ವಯೋಮಿತಿ ಇರುವುದಿಲ್ಲ. ಯಾರೆಲ್ಲ ಆಸಕ್ತರಿದ್ದೀರಿ ಅವರು ಅರ್ಜಿ ಸಲ್ಲಿಸಬಹುದಾಗಿರುತ್ತದೆ. ಸ್ನೇಹಿತರೆ, ಅರ್ಜಿ ಸಲ್ಲಿಸಲು ಜುಲೈ ಇಪ್ಪತ್ತೊಂದು ಕೊನೆಯ ದಿನ ಆಗಿರುತ್ತದೆ. ಇದು ನಿಮ್ಗೆ ಗೊತ್ತೇ ಗೊತ್ತೇ ಇದೆ. ಈ ನೇಮಕ ಪ್ರಕ್ರಿಯೆ ಏನು ಇದು ಯಾವುದೇ ಬದಲಾವಣೆ ಇರುವುದಿಲ್ಲ. ಕೇವಲ ಅರ್ಜಿ ಸಲ್ಲಿಸಲು ಮಾತ್ರ ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಆ ನೇಮಕಾತಿಯಲ್ಲಿ ಭಾಗವಹಿಸಿದವರಿಗೆ ಮಾತ್ರ ಅವಕಾಶ ಮಾಡಿಕೊಡಲಾಗಿದೆ. ನಾವು ಬೇರೆ ಯಾವ ಅಭ್ಯರ್ಥಿಗಳು ಈ ಈಗ ಮತ್ತೆ ಹೊಸದಾಗಿ ಅರ್ಜಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ. ಇದನ್ನ ಸ್ಪಷ್ಟಪಡಿಸಬೇಕಾಗಿದೆ. ಯಾಕೆಂದ್ರೆ ಬಹಳಷ್ಟು ಅಭ್ಯರ್ಥಿಗಳು ನಾವು ನಾವು ಆಸಕ್ತರಿದ್ದೀವಿ, ಮತ್ತೆ ಅರ್ಜಿ ಸಲ್ಲಿಸಬಹುದಾ ಅಂತ ಕೇಳ್ತಾ ಇದ್ದಾರೆ. ಇದು ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ನೇಮಕಾತಿಯಲ್ಲಿ ಭಾಗವಹಿಸಿದ ಅಭ್ಯರ್ಥಿಗಳಿಗೆ ಮಾತ್ರ ಮಾಡಿಕೊಟ್ಟಿರೋ ಅವಕಾಶ. ಎಲ್ಲ ಬೇರೆ ಯಾವ ಅಭ್ಯರ್ಥಿಗಳು ಈ ಈಗ ಅರ್ಜಿ ಸಲ್ಲಿಸುವಂತಿಲ್ಲ. ಸೊ ಯಾರು ಅರ್ಜಿ ಸಲ್ಲಿಸಿದ್ದೀರಿ, ಯಾರು ಅರ್ಜಿ ಸಲ್ಲಿಸಬೇಕಾಗಿದೆ, ಎಲ್ಲರೂ ಒಂದೇ ಒಂದು ಏನಂತಂದ್ರೆ ಆಗಸ್ಟ್ ಇಪ್ಪತ್ತೈದರಂದು ನಡೆಯಲಿರುವ ಪೂರ್ವಭಾವಿ ಪರೀಕ್ಷೆಯನ್ನ ಗುರಿಯಾಗಿಸಿಕೊಂಡು ಅದಕ್ಕೆ ತಕ್ಕಂತೆ ಒಂದು ಟೈಮ್ ಟೇಬಲ್ ಮಾಡಿಕೊಂಡು ಅಭ್ಯಾಸ ನಡೆಸಿ. ಎಲ್ಲರಿಗೂ ಆಲ್ the best. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.